ಮದುವೆ ಎಲ್ಲ ಸೆಟ್ಟಾಗಿ ಚಪ್ರ ಆಗಿ ಇನ್ನೇನು ತಾಳಿ ಕಟ್ಟೋ ದಾರಿಯಲ್ಲಾಗಿ ಇನ್ನೇನು ತಾಳಿ ಕಟ್ಟುವಂತಹ ಸಮಯದಲ್ಲಿ ಮದುವೆ ಹುಡುಗಿ ನನಗೆ ಬೇಡ ಮದುವೆ ಅಂತ ನಿರಾಕರಣೆ ಮಾಡುತ್ತೆ. ಸಾವಿರಾರು ಜನರ ಮಧ್ಯೆ ಇದು ಇತ್ತೀಚೆಗೆ ನಡೆದಿರುವಂಥ ಘಟನೆ. ಈ ಥರದ್ದು ಮೊದಲೆಲ್ಲ ತುಂಬ ಆಗಿದೆ. ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಯಾಕೆ ಈ ಥರ ಆಗುತ್ತೆ ಮೇಯ್ನಾಗಿ ಇದನ್ನು ನಾವು ತಿಳ್ಕೊಬೇಕು. ಒಂದು ಹುಡುಗಿ ಇಷ್ಟ ಇಲ್ಲ ಅಂತಂದರೆ ಒಂದು ಎರಡು ನೀವು ತಿಳ್ಕೊಳ್ಬೇಕಾಯ್ತು, ಸಾಮಾಜಿಕವಾದಂತಹ ಒಂದು ಸಮಸ್ಯೆ ಮತ್ತು ಸಾಮಾಜಿಕವಾದಂಥ ಪರಿಹಾರ, ಮತ್ತು ಇದು ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಪಿತೃದೋಷ ಇರುತ್ತೆ ಗೊತ್ತಲ್ಲ, ಮತ್ತು ಸ್ತ್ರೀ ಶಾಪ ಇರುತ್ತೆ ಗೊತ್ತಲ್ಲ. ಈ ರಾವಣಂಗೂ ಒಂದಿತ್ತು. ಅಂದರೆ ಪಿತೃ ಅಂತ ಈ ಹುಡುಗ ಏನೂ ಮಾಡಿರಲ್ಲ, ಹುಡುಗ ಆದಂಥವನು ಏನೂ ಮಾಡಿರಲ್ಲ ಪಾಪ. ಆದರೆ ಅವರ ತಾತ ಮುತ್ತಾತನಲ್ಲಿ ಯಾರಿಗೋ ಒಬ್ಬರಿಗೆ ಪಿತೃಶಾಪ ಇರುತ್ತೆ. ಅದು ಜೆನೆಟಿಕಲ್, ಯಾವ ರೀತಿ ಜೀನ್ಸ್ ಬರುತ್ತೆ ಕರ್ಮನೂ ಕೂಡ ಅವ್ರಿಗೆ ಅದೇ ರೀತಿ ಬಂದಿರುತ್ತೆ. ಆ ಸ್ಟ್ರೆಸ್ಸನ್ನ ನೀವು ಮಾಡ್ಕೊಳಕ್ಕೆ, ಸ್ಟ್ರೆಸ್ಸನ್ನ ಮಾಡ್ಕೋತು ಅಂತಂದರೆ ನಿಮಗೆ ವ್ಯಾಪಾರ ಮಾಡೋದಕ್ಕಾಗೋದಿಲ್ಲ, ಚೆನ್ನಾಗಿ ನಿಮಗೆ ಆ ಚಕ್ರಗಳು ನಿಮಗೆ ಜಾಗೃತಿ ಆಗೋದಿಲ್ಲ. ವಾಂತಿ ಭಾಳಷ್ಟು ಜನಕ್ಕೆ ವಾಕರ್ಕೆ ಬರ್ತಾ ಇರುತ್ತೆ. ಯಾಕೆಂದರೆ ಜೀರ್ಣ ಆಗಿಲ್ಲ ಅಂತಂದರೆ ದೇಹದ ಹೊಟ್ಟೆಯ ಒಳಗಡೆ ಹೈಡ್ರೋಕ್ಲೋರಿಕ್ ಆಸಿಡ್ಡು ಜಾಸ್ತಿ ಪ್ರಮಾಣದಲ್ಲಿಲ್ಲ ಅಂತಂದರೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೆಟ್ಟ ಆಹಾರ ತಿಂತು ಅಂತಂದಾಗ ಇದು ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ vinayyogi guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ವಾಂತಿ ಭಾಳಷ್ಟು ಜನಕ್ಕೆ ವಾಕರ್ಕೆ ಬರ್ತಾ ಇರುತ್ತೆ. ಯಾಕೆಂದರೆ ಜೀರ್ಣ ಆಗಿಲ್ಲ ಅಂತಂದರೆ ದೇಹದ ಹೊಟ್ಟೆಯ ಒಳಗಡೆ ಹೈಡ್ರೋಕ್ಲೋರಿಕ್ ಆಸಿಡ್ಡು ಜಾಸ್ತಿ ಪ್ರಮಾಣದಲ್ಲಿಲ್ಲ ಅಂತಂದರೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೆಟ್ಟ ಆಹಾರ ತಿಂತು ಅಂತಂದಾಗ ಇದು ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸಹಜ ಶಂಖ ಮುದ್ರೆನ ಮಾಡಿ. ಕೈನ ಹಂಗೆ ಇಟ್ಕೊಳ್ಳಿ, ಎರಡು ಕೈನ ಹಿಂಗೆ ಇಟ್ಕೊಂಡು ನೀವೇನು ಮಾಡಬೇಕು ಅಂತಂದರೆ ಪರಸ್ಪರ ಎಲ್ಲ ಕೈಗಳನ್ನು ಮಿಕ್ಸ್ ಮಾಡಿ ಹಿಂಗೆ ಇಟ್ಕೊಳ್ಳಿ. ಇದು ಅಂತಲ್ಲ, ಈ ಒಂದು ಮುದ್ರೆನ ಸಹಜ ಶಂಖ ಮುದ್ರೆನ ಮಾಡ್ತಂದರೆ 15 ನಿಮಿಷಗಳ ಕಾಲ ಮಾಡ್ತಂದರೆ ವಾಂತಿ, ಪದೇ ಪದೇ ವಾಂತಿ ಬರೋದು, ಕೆಲವೊಂದು ಟ್ರಾವೆಲ್ ಮಾಡಿದ್ರೆ ಸಾಕು ವಾಂತಿ ಬರೋಂಥದ್ದು, ಇದೆಲ್ಲ ನಿಂತು ಹೋಗುತ್ತದೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಕಾಯಿಲೆಗಳು ಹೆಂಗೆ ಬರುತ್ತೆ ಗೊತ್ತಾ? ಹೆಂಗೆ ಬರುತ್ತೆ? ಒಂದೇ ಮನೇಲಿ ಒಂದೇ ಥರ ಊಟ ಮಾಡ್ತಾ ಇರ್ತಾರೆ, ಒಂದೇ ಕೈಯಲ್ಲಿ ಅಂತಂದರೆ ಒಂದೇ ತಾಯಿ ಮಾಡ್ತಾ ಇರ್ತಾರೆ ಮಕ್ಕಳು. ಯಾಕೆ ಕಾಯಿಲೆಗಳು ಬರುತ್ತೆ? ಇದಕ್ಕೆ ಕಾರಣ ಏನಂತಂದರೆ ಮನಸ್ಸು. ನಿಮ್ಮ ಮನಸ್ಸಿನ ಸ್ಥಿತಿ ಸರಿ ಇಲ್ಲ ಅಂತಂದರೆ 108 ಕಾಯಿಲೆಗಳು ಬರುತ್ತೆ. ಮನಸ್ಸನ್ನು ನೀವು ಚೆನ್ನಾಗಿ ಮಾಡ್ಕೊಳ್ಳಿ, ನೀವು ಕಾಯಿಲೆಗಳೇ ಬರೋದಿಲ್ಲ. ಭಾಳಷ್ಟು ಜನಕ್ಕೆ ಪ್ರತಿದಿನ ಸ್ಟ್ರೆಸ್ ಆಗ್ತಾರೆ. ಸ್ಟ್ರೆಸ್ ಅನ್ನೋದು ಇರಬೇಕು, ಆದರೆ ಅತಿ ಆಯಿತು ಅಂದರೆ ಅಮೃತನೂ ಕೂಡ ವಿಷ. ನೋಡಿ, ಸ್ಟ್ರೆಸ್ಸನ್ನು ನೀವು ತಡಿಬಾರದು. ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನೀವೇನು ಮಾಡಬೇಕು, ಅವಾಗವಾಗ ಹೊರಗಡೆ ಹೋಗ್ತಾ ಇರಬೇಕು, ಇಲ್ಲದ್ರೆ ಹುಚ್ಚು ಹಿಡಿಯುತ್ತೆ. ಅಥವಾ ಬೇರೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ನ ಧ್ಯಾನ ಮಾಡೋವಂಥದ್ದು, ಪ್ರಾಣಾಯಾಮ ಮಾಡೋದು, ಧ್ಯಾನ, ಮತ್ತು ಫ್ರೆಂಡ್ಸ್ಗಳ ಜೊತೆ ಸೇರೋವಂಥದ್ದು, ಡ್ಯಾನ್ಸ್ ಮಾಡೋದು, ಕುಣಿಯುವಂಥದ್ದು, ಈ ಥರದ್ದೆಲ್ಲ ಮಾಡ್ಕೋಬೇಕು. ಈ ಥರ ಸ್ಟ್ರೆಸ್ನ ನೀವು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಿಮಗೇನಾಗುತ್ತೆ, ಆ ಸ್ಟ್ರೆಸ್ಸು ಅಥವಾ ದುಃಖ, ಬೇಜಾರು, ಹಿಂಸೆಗಳೆಲ್ಲ ನೀವು ಹೊರ ಹಾಕಬೇಕು. ಯಾವುದ್ರ ಮೂಲಕ? ಇವಾಗ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಅದು ಮತ್ತು ನನ್ನ ಆ ನೋವನ್ನು ಹೆಂಗೆ ಮರೆಯೋದು? ಯಾರೋ ಒಂದು ಬೈದಿರ್ತಾರೆ, ಜಗಳ ಆಡಿರ್ತಾರೆ, ಹಿಂಸೆ ಕೊಟ್ಟಿರ್ತಾರೆ, ದ್ರೋಹ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ನಿಮ್ಮ ಒಂದು ಆತ್ಮಚ್ಯುತಿಗೆ ಅಂತ ಒಂದು ಇದಾಗುತ್ತೆ. ಅದಕ್ಕೇನು ಮಾಡಬೇಕು? ಅದಕ್ಕೋಸ್ಕರ ನೀವು ಅದನ್ನು ಹೊರಗಡೆ ಹೋಗಿ ದೇವಸ್ಥಾನಕ್ಕೆ ಹೋಗೋದು, ಆವಾಗ ಸ್ಟ್ರೆಸ್ ಕಂಟ್ರೋಲ್ ಆಗುತ್ತೆ. ಮತ್ತು ಪಿಕ್ನಿಕ್ ಹೋಗುವಂಥದ್ದು, ಫ್ರೆಂಡ್ಸ್ ಜೊತೆ ಆಟ ಆಡೋವಂಥದ್ದು, ಮತ್ತು ಈ ಥರ ಇದು ಗಾರ್ಡನಿಂಗ್ ಅಂತ ಹೇಳ್ತಾರೆ, ತೋಟದಲ್ಲಿ ಬೆಳೆಸುವಂಥದ್ದು, ಪ್ರಾಣಿ ಪ್ರೀತಿ, ಈ ಥರದ್ದು ಯಾವುದೋ ಒಂದು ಮೂಲಕ ಅದನ್ನು ಹೊರ ಹಾಕಬೇಕು. ಇದು ಹೊರ ಹಾಕಲಿಲ್ಲ ಅಂತಂದರೆ ಸ್ಟ್ರೆಸ್ ಆಗುತ್ತೆ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಗೊತ್ತಲ್ಲ? ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಸ್ಟ್ರೆಸ್ ಆಯ್ತು, ಅದು ಹಂಗೇ ಕೂತ್ಕೊಂಡು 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 ಒಳಗಡೆ ಗಂಟುಗಳಾಗುತ್ತೆ, ಸಣ್ಣ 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 ಸಣ್ಣಕ್ಕೆ ಗಂಟು. ಆ ಗಂಟುಗಳಿಂದ ತೊಂದರೆ ಆಗುತ್ತೆ. ಒಂದೇ ಒಂದು ಗಂಟು ಸಿಂಹ ಹಾರ್ಟ್ಗೆ ಹೋಯ್ತು ಅಂತಂದರೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಅದಲ್ಲ? ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾವುದೇ ರೀತಿಯಾದಂತಹ ಒಂದು ಸ್ಟ್ರೆಸ್ಸನ್ನು ನೀವು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸ್ಟ್ರೆಸ್ಸನ್ನು ಮಾಡ್ಕೋತು ಅಂತಂದರೆ ನಿಮಗೆ ವ್ಯಾಪಾರ ಮಾಡೋದಕ್ಕಾಗೋದಿಲ್ಲ, ಚೆನ್ನಾಗಿ ನಿಮಗೆ ಆ ಚಕ್ರಗಳು ನಿಮಗೆ ಜಾಗೃತಿ ಆಗೋದಿಲ್ಲ. ನಮ್ಮ ದೇಹದಲ್ಲಿ ಸಪ್ತ ಚಕ್ರಗಳಿರುತ್ತೆ, ಆ ಚಕ್ರಗಳು ಜಾಗೃತಿ ಆಗಿಲ್ಲ ಅಂತಂದರೆ ಈ ಬೇಜಾರು ದುಃಖ ಇದೆಲ್ಲ ಮಾಡಿ ಚಕ್ರಗಳು ಫಾಸ್ಟಾಗಿ ತಿರುಗ್ತಾ ಇರುತ್ತೆ, ಅದು ಸ್ಲೋ ಆಗುತ್ತೆ. ಸ್ಲೋ ಆಗ್ತಿದ್ದಂಗೆ ಅದಕ್ಕೆ ಸಂಬಂಧಪಟ್ಟ ಫೈನಾನ್ಷಿಯಲ್ ತೊಂದರೆ ಆಗುತ್ತೆ, ಕೋರ್ಟ್ ಕಚೇರಿಗಳ ಸಮಸ್ಯೆ ಆಗುತ್ತೆ, ಶತ್ರುಗಳು ಜಾಸ್ತಿ ಆಗುತ್ತೆ, ಈ ಥರದ್ದೆಲ್ಲ ಆಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮನಿ ಸೂತ್ರದ ಮತ್ತು ಕುಂಡಲಿ ತಂತ್ರದ ವಿಚಾರ. ಮದುವೆ ಎಲ್ಲ ಸೆಟ್ಟಾಗಿ ಚಪ್ರ ಆಗಿ ಇನ್ನೇನು ತಾಳಿ ಕಟ್ಟೋ ದಾರಿಯಲ್ಲಾಗಿ ಇನ್ನೇನು ತಾಳಿ ಕಟ್ಟುವಂತಹ ಸಮಯದಲ್ಲಿ ಮದುವೆ ಹುಡುಗಿ ನನಗೆ ಬೇಡ ಮದುವೆ ಅಂತ ನಿರಾಕರಣೆ ಮಾಡಿದಳು. ಸಾವಿರಾರು ಜನರ ಮಧ್ಯೆ ಇದು ಇತ್ತೀಚೆಗೆ ನಡೆದಿರುವಂಥ ಘಟನೆ. ಈ ಥರದ್ದು ಮೊದಲೆಲ್ಲ ತುಂಬ ಆಗಿದೆ. ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡ್ತಾಳೆ. ಯಾಕೆ ಈ ಥರ ಆಗುತ್ತೆ ಮೇಯ್ನಾಗಿ ಇದನ್ನು ನಾವು ತಿಳ್ಕೊಬೇಕು. ಒಂದು ಹುಡುಗಿ ಇಷ್ಟ ಇಲ್ಲ ಅಂತಂದರೆ ಒಂದು ಎರಡು ನೀವು ತಿಳ್ಕೊಳ್ಬೇಕಾಯ್ತು ಸಾಮಾಜಿಕವಾದಂತಹ ಒಂದು ಸಮಸ್ಯೆ ಮತ್ತು ಸಾಮಾಜಿಕವಾದಂಥ ಪರಿಹಾರ ಮತ್ತು ಇದು ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ vinayyogi guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ತಾಳಿ ಕಟ್ಟುವಂತಹ ಸಮಯದಲ್ಲಿ ಮದುವೆ ಬೇಡ ಅಂತೇಳಿ ಇದಕ್ಕೆ ಏಕೆ ಕಾರಣ ಅಂತಂದರೆ, ಮದುಮಗಳಿಗೆ ಅಂತಂದರೆ ಮದುವೆ ಆಗುವಂಥ ಹುಡುಗಿಗೆ ಬಲವಂತವಾಗಿ ಒಪ್ಸಿರ್ತಾರೆ. ಬಲವಂತ, ಅವಳು ಬೇಡ ಅಂದಿರ್ತಾಳೆ. ಏನೋ ಪಾಪ ತಂದೆ ತಾಯಿದು ತಪ್ಪಲ್ಲ, ಈ ಕಡೆ ಹುಡುಗಿದು ತಪ್ಪಲ್ಲ, ಅಪ್ಪ ಅಮ್ಮನ ಒಂದು ಇದನ್ನೇನಂತಾರೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಅಂತ ಹೇಳ್ತಾರೆ. ಅಂದರೆ ನೀನು ಮದುವೆ ಆಗೋಳು ಬೇಡ ಅಂತ ಅಂದಿರ್ತಾಳೆ, ಬೈದು ಒಡೆದು ಏನೋ ಮಾಡಿ ಬಲವಂತವಾಗಿ ತಾಳಿ ಕಟ್ಟೋ ಸಮಯದಲ್ಲಿ ಅದೇ ಈ ಗಂಡನ ಕಡೆಯವ್ರು ಏನಂತಾರೆ, ಇದನ್ನು ಮೊದಲೇ ಹೇಳ್ಬೋದಿತ್ತಲ್ಲ, ಯಾಕೆ ಇಷ್ಟೊಂದೆಲ್ಲ ಇದು ಮಾಡಿತು, ಅಷ್ಟೊಂದೆಲ್ಲ ಕರೆದು ಇದೆಲ್ಲ ಮಾಡಿ ತುಂಬ ತೊಂದರೆ ಆಗ್ಬಿಟ್ಟು ಆಯ್ತು. ಯಾಕೆ ಇದು ಮೊನ್ನೆ ಆಗಿರೋಂಥ ಇನ್ಸಿಡೆಂಟು ರೀಸೆಂಟಾಗಿ ತುಂಬ ಆಗಿದೆ, ಆಗ್ತಾನೇ ಇರ್ತವೆ. ಇದು ವೈರಲ್ ಆಗುತ್ತೆ ಒಂದು ಮೇಯ್ನಾಗಿ, ಯಾಕಂದರೆ ಸಾವಿರಾರು ಜನ ಬಂದಿರ್ತಾರೆ, ಒಂದು ಇದು ಈ ಥರ ಆಗ್ತದೆ. ಕಾರಣ ಏನಕ್ಕೆ ಇದು ಅಂತಂದರೆ ಒಂದು ಫೋರ್ಸ್ ಮಾಡಿರ್ತಾರೆ ಹೆಣ್ಮಕ್ಳಿಗೆ, ಫೋರ್ಸ್ ಮಾಡಿ ಬಲವಂತ ಮಾಡಿ ನೀನೇನಾದ್ರು ಮದುವೆ ಮಾಡಿಕೊಳ್ಳಿಲ್ಲ ಅಂತಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ತಂದೆ ತಾಯಿಗಳು ಬಲವಂತ ಮಾಡಿರ್ತಾರೆ. ಅಂಥ ಟೈಮಲ್ಲಿ ತುಂಬ ಹುಡುಗಿಗೆ ಒಂದಲ್ಲ 100 ಸರಿ ಒಳ್ಳೆ ರೀತಿಲಿ ಹೇಳಬೇಕು, 10 ಸರಿ ಹೇಳಬೇಕು. ಆಗಲೂ ಕೇಳಲಿಲ್ಲ ಅಂತಂದರೆ ನೀನು ಇಷ್ಟ ಬಂದಂಗೆ ಸ್ವಲ್ಪ ಟೈಮ್ ಕೊಡಬೇಕು. ಆಮೇಲೆ ನೀವು ಗಂಡನ ನೋಡಿ ಎಂಗೇಜ್ಮೆಂಟ್ ಮಾಡೋವಂಥದ್ದು ಇದು ಮಾಡೋವಂಥದ್ದು ಮಾಡಬೇಕು. ಇಲ್ಲಿ ತಂದೆ ತಾಯಿಗಳ ಒಂದು ಕರ್ತವ್ಯ ಇರುತ್ತೆ. ನಿಮಗೆ ಆ ಹುಡುಗಿ ರಾಂಗ್ ಸೆಲೆಕ್ಷನ್ ಇದೆಯಾ, ಸ್ವಲ್ಪ ಡಿಲೇ ಮಾಡಿ, ಆ ಹುಡುಗನ ಬಗ್ಗೆ ಚೆನ್ನಾಗಿ ತಿಳ್ಕೊ, ಆ ಹುಡುಗ ಇಲ್ಲವಾ ಏನು, ನಮಗದು ಒಪ್ಪಿಗೆ ಇಲ್ಲ, ಆದರೆ ನೀನೇನಕ್ಕೆ ಈ ಥರ ಎಲ್ಲ ಲವ್ ಮಾಡ್ಕೋತಾ ಇದೆಯಾ, ಬಿಟ್ಬಿಡು ಅಂತೆಲ್ಲ ಹೇಳಬೇಕು. ಇಲ್ವ ಹುಡುಗಿನಾರು ಧೈರ್ಯ ಮಾಡಿ ತಂದೆ ತಾಯಿಗಳಿಗೆ ಹೇಳಬೇಕು, ಇಲ್ಲ ನಾನು ಕಟ್ಕೊಂಡ್ರೂ ಕೂಡ ನಾನು ಬಾಳಲ್ಲ ಅಂತ ಹೇಳ್ತು ಅಂತಂದರೆ ತಂದೆ ತಾಯಿಗಳು ಡಿಸಿಷನ್ ತೊಗೋತಾರೆ, ಗೊತ್ತಲ್ಲ. ಇದು ತುಂಬ ಒಂದು ಅನ್ಯಾಯ. ಯಾಕಂದರೆ ಒಂದು ಎಲ್ಲರ ಒಂದು ಖುಷಿಯಾಗಿ ಬಂದಿರ್ತಾರೆ, ಎಲ್ಲರೂ ಸಾವಿರಾರು ಜನ ತನ್ನ ಎಲ್ಲ ಒಂದು ರಜಾ ಹಾಕ್ಬಿಟ್ಟು ಬಂದಿರ್ತಾರೆ, ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದಿರ್ತಾರೆ. ನಮ್ಮ ಹುಡುಗಂಗೆ ಮದುವೆ ಆಗುತ್ತೆ ಅಂತ, ಹುಡುಗಿಗೆ ಮದುವೆ ಆಗುತ್ತೆ ಅಂತ ಎಲ್ಲ ಬಂದಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಅನ್ಯಾಯ ಮಾಡ್ದಂಗೆ ಆಗುತ್ತೆ, ಗೊತ್ತಲ್ಲ. ಒಂದು ಶೋನಲ್ಲಿ ಹೀರೋ ಬರ್ತಾರೆ ಅಂತೆಲ್ಲ ಸಾವಿರಾರು ಜನ ಹೀರೋ ನೋಡೋಕೆ ಬರ್ತಾರೆ, ಆ ಶೋನಲ್ಲಿ ಹೀರೋನೇ ಬರಲಿಲ್ಲ ಅಂತಂದರೆ ಎಲ್ಲ ಜನ ಎಲ್ಲ ಗಲಾಟೆ ಮಾಡ್ತಾರೆ, ಬೇಜಾರಾಗುತ್ತೆ, ಹೊಡೆದಾಕ್ತಾರೆ, ಚೇರು ಗೀರು ಎಲ್ಲ ಹೊಡೆದಾಕ್ತಾರೆ. ಈ ಥರ ಜನ ಏನು ಬೇಕಾದ್ರೂ ಪ್ಯಾನಿಕ್ ಆಗ್ಬೋದು, ಗೊತ್ತಲ್ಲ. ಇದು ಏನು ಅಂತಂದರೆ ಘಟನೆ ಏನಾಗಿದೆ, ಹುಡುಗಿ ಬೇಡ ಅಂತಂದರೆ ಅಪ್ಪಿತಪ್ಪಿ ಹುಡುಗನ ಮನೆಯವರು ಅಥವಾ ಹುಡುಗಿ ಮನೆಯವರು ಜಗಳಾಡಿ ಒಂದಕ್ಕೊಂದು ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಪ್ರಾಣಹಾನಿ ಆಯಿತು ಅಂತಂದರೆ ಏನಾಗುವಂಥದ್ದು. ಇದು ಹೆಣ್ಮಕ್ಳು ಕೂಡ ಅರ್ಥ ಮಾಡ್ಕೋಬೇಕು, ಮತ್ತು ಹೆಣ್ಮಕ್ಳಿಗೆ ತಿಳಿಸ್ಬೇಕು, ನೋಡಮ್ಮ ನಿಮಗೆ ತುಂಬ ಒಪ್ಪಿಗೆ ಇದೆಯಾ, ಆಗದೇ ಇಲ್ಲ ಅಂತಂದರೆ ಹೇಳು, ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡೋಣ. ಇಲ್ಲ ನೀನು ಒಪ್ಕೊಬಿಟ್ಟು ನಮ್ಮ ಬಲವಂತಕ್ಕೆ ಆಮೇಲೆ ಅಲ್ಲಿ ಹೋಗಿ ತೊಂದರೆ ಕೊಡ್ತು, ಭಾಳಷ್ಟು ಜನ ಏನು ಮಾಡೋ ಒಪ್ಕೊಬಿಡ್ತಾರೆ, ಮದುವೆನೂ ಆಗ್ಬಿಡ್ತದೆ, ಆಮೇಲೆ 3 ತಿಂಗಳೂ ಭಾಳೆಲ್ಲ ಡೈವರ್ಸ್ಗೆ ಹಾಕೋತಾರೆ, ಏನಾದ್ರು ಒಂದು ಸಣ್ಣ ಪುಟ್ಟ ಇದು ಮಾಡಿಕೊಂಡು ಜಗಳ ಮಾಡಿಕೊಂಡು ಬಂದ್ಬಿಡ್ತಾರೆ. ಈ ರೀತಿಯೂ ಕೂಡ ಆಗುತ್ತೆ. ಅದು ಹಂಗೆ ಆಗಬಾರ್ದು. ಅದಕ್ಕೆ ತಂದೆ ತಾಯಿಗಳು ತುಂಬ ಫೋರ್ಸನ್ನು ಮಾಡೋಕ್ಕೆ ಹೋಗಬೇಡಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ.
ಇನ್ನು ಕೆಲವರು ಗುರುಗಳೇ, ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಚಿಕ್ಕ ಯಾವಾಗ ಒಂದು 22 ವರ್ಷ 23 ವರ್ಷ ಆಗುತ್ತೆ, ಅವ್ರಿಗೆ ಪ್ರೌಢಾವಸ್ಥೆ ಬರುತ್ತೆ, ಅವ್ರು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗುತ್ತೆ. ಆವಾಗ ಫೋರ್ಸನ್ನು ಮಾಡೋಕ್ಕೋಗ್ಬಾರ್ದು, ಹೆವಿ ಫೋರ್ಸನ್ನು ಮಾಡ್ಕೊಂಡು ನಿಮ್ಗೆ ಅದನ್ನೇ ಆಗಲೇಬೇಕು, ಇಲ್ಲಾಂದರೆ ನಾನು ಸುಮ್ಮನಿರಲ್ಲ, ನಾನು ಏನಾಕೋಗ್ಬಿಡ್ತೀನಿ, ಸತ್ತೋಗ್ಬಿಡ್ತೀನಿ, ಹಾಗೆ ಹಿಂಗೆ ಅಂತೆಲ್ಲ ಫೋರ್ಸ್ ಮಾಡಬಾರ್ದು. ಯಾವುದೇ ಕಾರಣ ಯಾರನ್ನೇ ಆಗಲಿ ಫೋರ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಫೋರ್ಸ್ ಮಾಡಿದ್ರೆ ಇದೇ ಕತೆ ಆಗ್ಬಿಡ್ತದೆ, ಹಂಗಾಗಬಾರ್ದು. ಒಂದು ಹೆಣ್ಮಕ್ಳು ಕೂಡ ಏನತ್ತೆ ಯಾವುದೋ ಒಂದು ಎಮೋಷನಲ್ಗೆ ಒಳಗಾಗಿ ಆಯಿತು ಅಂತ ಒಪ್ಕೊಂಡು ಆಮೇಲೆ ಮನಸ್ಸು ತಡೀಲಾರದೆ ಅವನೇನೋ ಹೇಳ್ಕೊಡೋ, ಲವ್ ಮಾಡಿರ್ತ ಹುಡುಗ, ನೀನು ಮದುವೆ ಟೈಮಲ್ಲಿ ಇವಾಗೆಲ್ಲ ಬೇಡ, ಒಡೆದು ಬಡ್ದು ಏನೋ ಹಿಂಸೆ ಕೊಟ್ಟು ಇದು ಮಾಡ್ತಾರೆ, ಮದುವೆ ಆಗೋ ಟೈಮಲ್ಲಿ ಬೇಡ ಅಂತ ಅಂದ್ಬಿಡು, ಆವಾಗ ಯಾರೂ ಹೊಡೆಯೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಕಾನೂನು ಅಡ್ಡ ಬರುತ್ತೆ ಅಂತ ಆತನೇ ಹೇಳ್ಕೊಡ್ತಾನೆ. ಇದೆಲ್ಲ ಆಗಬಾರ್ದು. ಒಂದಲ್ಲ ಹತ್ತು ಸರಿ. ಇಲ್ಲ ಅಂತಂದರೆ ಹೆಣ್ಣು ಮಕ್ಕಳಾದಂಥವ್ರು ಮದುವೆ ಆಗೋಂಥ ಹುಡುಗನ ಹತ್ರ ಹೇಳಬೇಕು, ಈ ಥರ ನನಗೆ ಇಷ್ಟ ಇಲ್ಲ ಮದುವೆ ಬಲವಂತ ಅಂತ ಹೇಳ್ಬಿಟ್ಟು ಹುಡುಗನ ಮನೆಯವರಾರು ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಗೊತ್ತಾಯ್ತಲ್ಲ. ಇಲ್ಲ ಅಂತಂದರೆ ಇದೆ. ಅದಕ್ಕೋಸ್ಕರ ಆವಾಗೊಂದು ಕಾಲ ಇತ್ತು, ಆವಾಗ ತಂದೆ ತಾಯಿಗಳು ಏನೇ ಆದರೂ ಕೇಳ್ಕೊಂಡು ಹೋಗ್ಬಿಡೋರು. ಬಟ್ ಈಗ ತಂದೆ ತಾಯಿಗಳು ಒಂದೇ ಒಂದು ಸಮಾಜಕ್ಕೆ ತಲೆ ತಗ್ಗಿಸ್ಬಾರ್ದು ಅನ್ನೋದಕ್ಕೋಸ್ಕರ ನನ್ನ ಲೈಫ್ನ ಹಾಳು ಮಾಡ್ಕೋಬೇಕಾ ಅನ್ನುವಂಥ ಒಂದು ಈಗಿನ ಜನ್ರೇಷನ್ನ ಕಾಲ ಇದೆ. ಅದಕ್ಕೋಸ್ಕರ ಹಂಗೆ ಆಗಬಾರದು. ಅದಕ್ಕೋಸ್ಕರ ಮೂಲ ಉದ್ದೇಶ ನೀವೇನು ಮಾಡಿ ಅಂತಂದರೆ, ಯಾವುದೇ ಕಾರಣಕ್ಕೂ ನೀವು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ತಂದೆ ತಾಯಿ ಬಲವಂತ ಮಾಡಬಾರ್ದು. ಹೆಣ್ಣುಮಕ್ಕಳು ಫೋರ್ಸಾಗಿ ಒಪ್ಕೋಬಾರ್ದು. ಹುಡುಗನ ಹತ್ರ ಹೇಳಿ, ಹುಡುಗನ ತಂದೆ ತಾಯಿ ಹತ್ರ, ಹುಡುಗನ ರಿಲೇಷನ್ ಯಾರ ಹತ್ರನಾರು ಹೇಳಿ, ಈ ಥರ ನಂಗೆ ಇಷ್ಟ ಇಲ್ಲ, ನಾನು ಬಾಳಲ್ಲ, ನಾನು ಅಕಸ್ಮಾತ್ ನೀವು ಬಲವಂತ ಮಾಡೋದ್ರೆ ನಾನು ಜೀವನ ಮಾಡಲ್ಲ ಅಂತ ಹೇಳ್ತು ಅಂತಂದರೆ ತೊಂದರೆ ನಿವಾರಣೆ ಆಗುತ್ತೆ ಒಂದು. ಎರಡನೇದು ಇನ್ನೊಂದು ಇದಕ್ಕೆ ಕಾರಣ ಏನು ಅಂತಂದರೆ, ಹುಡುಗಿ ಬೇಡ ಅಂತಂದರೆ ಇದಕ್ಕೆ ಮೇಯ್ನಾಗಿ ಈ ಪಿತೃದೋಷ ಇರುತ್ತೆ, ಗೊತ್ತಲ್ಲ. ಮತ್ತು ಸ್ತ್ರೀ ಶಾಪ ಇರುತ್ತೆ, ಗೊತ್ತಲ್ಲ. ಈ ರಾವಣಂಗೂ ಒಂದಿತ್ತು. ಅಂದರೆ ಪಿತೃ ಅಂತ ಈ ಹುಡುಗ ಏನೂ ಮಾಡಿರಲ್ಲ, ಹುಡುಗ ಆದಂಥವನು ಏನೂ ಮಾಡಿರಲ್ಲ ಪಾಪ. ಆದರೆ ಅವರ ತಾತ ಮುತ್ತಾತನಲ್ಲಿ ಯಾರಿಗೋ ಒಬ್ರಿಗೆ ಪಿತೃಶಾಪ ಇರುತ್ತೆ. ಅದು ಜೆನೆಟಿಕಲ್, ಯಾವ ರೀತಿ ಜೀನ್ಸ್ ಬರುತ್ತೆ ಕರ್ಮನೂ ಕೂಡ ಅವ್ರಿಗೆ ಅದೇ ರೀತಿ ಬಂದಿರುತ್ತೆ. ಅದಕ್ಕೆ ಅದನ್ನು ಪರಿಹಾರವನ್ನು ಮಾಡ್ಕೋಬೇಕು. ಸ್ತ್ರೀ ದೋಷವನ್ನು ಪರಿಹಾರ ಮಾಡ್ಕೋಬೇಕು. ಆ ಸ್ತ್ರೀ ದೋಷ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಇನ್ನೊಂದು ವಿಚಾರದಲ್ಲಿ ನಾನು ತಿಳಿಸ್ತೀನಿ. ಮತ್ತು ಈ ಸ್ತ್ರೀ ದೋಷದಲ್ಲಿ ಮೇಯ್ನಾಗಿ ಏನಾಗುತ್ತೆ ಅಂತಂದರೆ, ಈ ಗರ್ಭಪಾತ ಮಾಡಿಸುವಂಥದ್ದು ಸ್ತ್ರೀ ದೋಷ. ಅವ್ರಿಗೆ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಈ ಥರದ್ದೊಂದು ತೊಂದರೆ ಆಗುತ್ತೆ. ಯಾರೇ ಆಗಲಿ, ಹುಡುಗಿ ಮನೆ ಕಡೆ ಆಗಿರ್ಬೋದು, ಹುಡುಗನ ಮನೆ ಕಡೆ ಆಗಿರ್ಬೋದು, ಎಲ್ಲರಿಗೂ ಅವಮಾನ ಅಲ್ವಾ, ಗೊತ್ತಲ್ಲ. ಒಂದು ಹೆಣ್ಣು ಸೇರಿದಕ್ಕೆ ಬಿಡದೇ ಇರೋವಂಥದ್ದು ಒಂದು ಹಿಂಗಾಗುತ್ತೆ. ಅದಕ್ಕೆ ಹೆಣ್ಣು ಮಕ್ಕಳನ್ನ ಗೋಳಿಕೋಬಾರ್ದು, ಹೊಟ್ಟೆ ಉರಿಸ್ಬಾರ್ದು. ಮತ್ತು ತಾಯಿ ಮತ್ತು ಮಕ್ಕಳನ್ನು ಬೇರ್ಪಡಿಸಿದ್ರೆ ಈ ಥರ ಒಂದು ಸ್ತ್ರೀ ದೋಷ ಆಗುತ್ತೆ, ಗೊತ್ತಲ್ಲ. ಮತ್ತು ಹುಡುಗ ಆದಂಥವನು ಅಥವಾ ಹುಡುಗಿ ಆದಂಥವನು ಮದುವೆ ಆಯಿತು ಅಂತಂದರೆ, ಮದುವೆಗೆ ನಾನು ಮದುವೆ ಆಗ್ತೀನಿ, ನಿನ್ನ ಜೊತೆ ಬಾಳ್ತೀನಿ ಅಂತ ಕೈ ಕೊಟ್ಟಾಗ, ಈಗಿನ ಲವ್ ಫೇಲ್ಯೂರ್ ಬಿಡಿ, ಅದು ಬೇರೆ ವಿಚಾರ. ಅದೇ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ಎಲ್ಲ ಒಪ್ಪಿಗೆ ಮಾಡಿ ಇವ್ರ ತಾತನೋ ಮುತ್ತಾತನ ಯಾರಿಗೋ ತಲೆ ತಲೆಮಾನದಲ್ಲಿ ಆ ಥರ ಆಗ್ಬಿಟ್ಟಿರುತ್ತೆ. ಒಂದು ಹೆಣ್ಣು ನೊಂದು ಕಣ್ಣಲ್ಲಿ ನೀರು ಹಾಕಿರ್ತಾರೆ, ಗೊತ್ತಲ್ಲ. ಆ ಒಂದು ಹೆಣ್ಣು ನೊಂದು ಕಣ್ಣಲ್ಲಿ ನೀರು ಹಾಕಿ ತಟ್ಟಿರುವಂಥ ಒಂದು ಶಾಪಗಳು ಅವ್ರ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಳಿಗೆಲ್ಲ ಅದು ಕಾಡುತ್ತೆ. ಯಾರಿಗೊಬ್ರು ಮಕ್ಕಳಲ್ಲಿ 5 ಜನ ಇರ್ತಾರೆ, 5 ಜನಕ್ಕಾಗಲ್ಲ, ಒಬ್ರಿಗಾಗತ್ತೆ. ಒಬ್ರಿಗಾದರೂ ಅದು ಅವಮಾನ ಅವಮಾನನೇ ತಾನೆ ಅವ್ರ ಕುಟುಂಬಕ್ಕೆ, ಇಡೀ ಕುಟುಂಬ ಅನುಭವಿಸ್ಬೇಕಾಗತ್ತೆ. ಆ ರೀತಿ ಶಾಪ ರಾವಣನಿಗೊಂದು ಶಾಪ ಇತ್ತು. ಯಾವುದೇ ಒಂದು ಸ್ತ್ರೀ ತನ್ನ ಒಪ್ಪಿಗೆಯಲ್ಲಿ ಅವನು ಮುಟ್ತು ಅಂತಂದರೆ ಅವನು ಸತ್ತೋಗ್ಬಿಡ್ತಾನೆ, ಸತ್ತೋಗ್ಬಿಡ್ತೆ ಅಂತ ಒಂದು ಶಾಪ ಇತ್ತು ರಾವಣನಿಗೂ ಕೂಡ, ಗೊತ್ತಲ್ಲ. ಆ ರೀತಿ ಒಂದು ಹೆಣ್ಣು ಮಕ್ಕಳನ್ನ ತಾಯಂದ್ರನ್ನ ಹೊಟ್ಟೆ ಉರಿಸಿದ್ರೆ ಇವ್ರ ಕುಟುಂಬಸ್ಥರಲ್ಲಿ ಯಾರೋ ಅದು ತಾತ ಮುತ್ತಾತ ಅಂತಲ್ಲ, ತಾತ ಮುತ್ತಾತನ ಕಾಲದಲ್ಲಿ ಇವ್ರ ಮನೆಯವರೆಲ್ಲ ಬೈಯೋದು, ಜಗಳ ಆಡೋದು, ಹೊಡೆಯೋದು, ಅದು ಮುತ್ತಾತ ಮತ್ತು ಮುತ್ತಜ್ಜಿ ಯಾರೇ ಆಗಿದ್ರು ಒಂದು ಹೆಣ್ಣನ್ನು ಹೋಗ್ತಾ ಅದು ಶಾಪ, ಅದು ಈಗ ತಲೆ ತಲೆಮಾರ್ಗೆ ಹೋಗಿ ಅದು ಕನ್ವರ್ಟ್ ಆಗಿರುತ್ತೆ. ಮತ್ತು ಹೆಣ್ಣು ಮಕ್ಕಳಿಗೆ ನಾನು ನಂಬಿಸಿ ಮೋಸ ಮಾಡ್ತಾನೆ, ನನಗೆ ಅದು ನಿನ್ನ ಜೀವನದಲ್ಲಿ ನೀನು ಬಾಳ್ ಕೊಡ್ತೀನಿ, ಅದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡಿದಾಗಲೂ ಕೂಡ ಈ ರೀತಿ ಆಗುತ್ತೆ. ಅವ್ರ ಶಾಪ ನಿಮಗೆ ತಟ್ಟಿದ್ದಲ್ಲ. ಹಾಗಾಗಿ ಅದನ್ನು ಹುಷಾರಾಗಿ ಆ ಸ್ತ್ರೀ ದೋಷವನ್ನು ಪರಿಹಾರ ಮಾಡ್ಕೊಳ್ಳಿ. ಆ ಸ್ತ್ರೀ ದೋಷ ಪರಿಹಾರ ಮಾಡೋಂಥದ್ದು ಹೆಂಗೆ? ಎಷ್ಟೊಂದು ಜನ ಸ್ತ್ರೀ ದೋಷ ಇತ್ತು ಅಂದರೆ ಮದುವೆನೇ ಆಗಲ್ಲ, ಮದುವೆ ಒಪ್ಕೊಂಡಾರ ಒಪ್ಕೊಂಡು ಮದುವೆ ಒಪ್ಕೊಳ್ಳೋದೇ ಇಲ್ಲ, ಅಥವಾ ಮದುವೆಯಾಗಿ ಡೈವರ್ಸ್ ಕೊಟ್ಟು ಹೊಟ್ಟೋಗ್ಬಿಡ್ತಾರೆ ಹೆಣ್ಣು ಮಕ್ಕಳು ಅಂತಲ್ಲ. ಮದುವೆ ಆಗಿ ಡೈವರ್ಸ್ ಕೊಟ್ಟು ಈ ಥರದ್ದು ಆಗುತ್ತೆ. ಮತ್ತು ಎರಡನೇ ಮದುವೆಗೆ ತುಂಬ ಒದ್ದಾಡ್ತಾರೆ, ಅದಾಗೋದಿಲ್ಲ. ಇದೆಲ್ಲ ಕಾರಣಗಳಿವೆ. ಅದಕ್ಕೋಸ್ಕರ ನೀವು ಈ ಒಂದು ಸ್ತ್ರೀ ದೋಷವನ್ನು ಪರಿಹಾರವನ್ನು ಮಾಡಿಕೊಳ್ಳಿ, ಗೊತ್ತಾಯ್ತಲ್ಲ? ಯಾರಿಗೆ ಒಳ್ಳೇದಾಗಬೇಕು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ನೀವು ಓಂ ಹ್ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ಅದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮಾಡ್ಕೊಳ್ಳಿ. ಅದ್ಭುತವಂತ ಇದು ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? Aishwarya matrimony www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರ ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ. ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.